Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕತೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕತೆಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 54. ಇಂದಿನ ಸಂಚಿಕೆಯಲ್ಲಿ ಇಂದು ಗುಣನಿಗೆ ಇನ್ನೊಮ್ಮೆ ನಾನು ಸ್ವಾರ್ಥಿ ಥರ ಯೋಚನೆ ಮಾಡಬಾರ್ದು ಅನ್ಸುತ್ತೆ ಎಂದು ಅಳುತ್ತಾ, ಬೇಗ ಬಾ ಗುಣ, ನನಗೆ ಇಲ್ಲಿ ನೋವಾಗಲಿ ಖುಷಿಯಾಗಲಿ ಶೇರ್ ಮಾಡ್ಕೊಳ್ಳೋಕೆ ಯಾರೂ ಇಲ್ಲ, I'm alone ಅನ್ಸುತ್ತೆ ಗುಣ ಎಂದು ಒಂದೇ ಸಮನೆ ಅಳೋ ಹುಡುಗಿ ಅವಳ ನೋವನ್ನೆಲ್ಲ ಕಣ್ಣೀರಿನ ಮೂಲಕ ಹೊರಗೆ ಹಾಕ್ತಿದ್ದಾಳೆ. ಎತ್ತ ಅಗಸ್ತ್ಯನಿಗೆ ತನ್ನಿಂದ ಇಂದು ದೂರ ಹೋಗ್ತಿದ್ದಾಳೆ ಅನ್ನೋ ಫೀಲ್ ಮನದಲ್ಲಿ ಮೊದಲ ಬಾರಿ ಮೂಡಿದೆ. ಮುಂದೆ ಇಂದು ತನ್ನ ಮಾತು ಮುಗಿಸಿ ದುಃಖ ತೋಡಿಕೊಂಡು ಮುಖಕ್ಕೆ ನೀರೆಸೆದುಕೊಂಡು ಹೊರಗೆ ಬಂದ್ರೆ ಅಗಸ್ತ್ಯ ಅಲ್ಲೇ ಹೊರಗೆ ನಿಂತಿದ್ದ. ಬೇಸರದ ಮುಖವತ್ತು. ಇಂದು ಅಳದು ನೋಡಕ್ಕೆ ಆಗದೆ ಹುಡುಗ ಹೊರಗೆ ಬಂದಿದ್ದ. ಇಂದು ತುಸು ಗಾಬರಿಯಾಗಿ, ನೀವು ಹೋಗಿಲ್ವಾ ಎಂದಳು. ಅಗಸ್ತ್ಯ ಒಮ್ಮೆ ಅವಳ ಕಣ್ಣನ್ನು ನೋಡಿ, ಅದು ಈ ಪೇಪರ್ಸ್ ಎಂದು ಕೆಲವು ಪೇಪರ್ಸ್ನ ಅವಳ ಮುಂದೆ ಚಾಚಿದ. ಇಂದು, ಹೋ ಸಾರಿ, ಅಲ್ಲೇ ಉದ್ದಿಸಿ ಬಂದಿದ್ನಾ ಎಂದು ತಗೊಂಡು thanks ಎಂದಳು. ಅಗಸ್ತ್ಯ ಹ್ಮ್ ಎಂದವನು ಅಲ್ಲಿಂದ ಹೊರಟು ಕಾರ್ನಲ್ಲಿ ಕೂತಾನೆ. ಯಾಕೋ ಅವನಿಗೆ ಹಿಂದು ಬಿಟ್ಟು ಹೋಗೋ ಮನಸ್ಸು ಇರಲಿಲ್ಲ. ಜೊತೆಗೆ ಅವನಿಗೆ ಇಂಪಾರ್ಟೆಂಟ್ ಮೀಟಿಂಗ್ ಬೇರೆ ಇದ್ದದ್ರಿಂದ ಹೋಗ್ಲೇಬೇಕಾಯ್ತು. ಅಗಸ್ತ್ಯ ಯಾರಿಗೋ ಕಾಲ್ ಮಾಡಿ ಶೂಟಿಂಗ್ನ ಪ್ರತಿ ಒಂದು ಟೇಕ್ಸ್ ಲೈವ್ ಬರಬೇಕು ಎಂದು ಅಲ್ಲಿಂದ ಕಾಲ್ ಸ್ಟಾರ್ಟ್ ಮಾಡಿ ಹೊರಟ. ಇಂದು ಮತ್ತೊಮ್ಮೆ ಫ್ರೆಶ್ ಆಗಿ ಸೆಟ್ ಬಳಿ ಹೋಗ್ತಾಳೆ. ಅಲ್ಲಿ ಯಾರ ಮುಖಗಳ ಪರಿಚಯ ಇಲ್ಲ. ಅಲ್ಲಿ ಕೂತಿರುವಾಗಲೇ ಮೊದಲ ಶೂಟಿಂಗ್ ನೋಡಕ್ಕೆ ಅಮರ್ ಚೌಧರಿ ಬಂದಿದ್ದ ಅಲ್ಲಿಗೆ. ಅಮರ್ ಚೌಧರಿಯ ಆಗಮನದಿಂದ ಇಂದುಗೆ ಇನ್ನಷ್ಟು ಭಯ ಅನ್ನೋದಕ್ಕಿಂತ ತನಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲದ ಜಾಗದಲ್ಲಿ ವರ್ಕ್ ಮಾಡೋಕೆ ತುಸು ಕಸಿವಿಸಿ ಆಯಿತು. ಅಮರ್ ಚೌಧರಿ ಬಂದು ಹಾಯ್ ಎಂದು ಇಂದುನ ಮಾತಾಡಿಸಿ ಆಲ್ the best ಎಂದು ಹೇಳ್ದ. ಇಂದುಗೆ ಕಾಸ್ಟ್ಯೂಮ್ ರೆಡಿ ಮಾಡಿ ಸೀರೆಯಲ್ಲಿ ಹೊರಗೆ ಕರ್ಕೊಂಡು ಬಂದ್ರು. ಅಲ್ಲಿ ಒಬ್ಬ ಹಿಂದಿ ಆಕ್ಟರ್ ಕೂಡ ಬಂದಿದ್ದ. ಇಂದು ಜೊತೆ ಆ ಹ್ಯಾಡ್ನಲ್ಲಿ ಮಾಡಬೇಕಾಗಿದ್ದವನು. ಇಂದುಗೆ ಅಲ್ಲಿಯ ಅಸಿಸ್ಟೆಂಟ್ ಡೈರೆಕ್ಟರ್ ಪರಿಚಯ ಮಾಡಿಕೊಟ್ರು. ಅಲ್ಲಿಗೆ ಬಂದ ಲಾರೆನ್ಸ್ ಇಬ್ಬರಿಗೂ ಒಂದು ಸ್ಕ್ರಿಪ್ಟ್ ಕೊಟ್ಟು ಇದು ನಿಮ್ಮ ಡೈಲಾಗ್ ಎಂದರು. ಹುಡುಗಿಗೆ ಡೈಲಾಗ್ ಏನೂ ಕಷ್ಟ ಅನ್ನಿಸ್ಲಿಲ್ಲ, ಬಟ್ ಆಕ್ಟಿಂಗ್ ಮಾಡೋದೇ ಒಂದು ಸವಾಲಾಗಿತ್ತು ಮೊದಲ ಬಾರಿಗೆ ಹೀಗೆ ದೊಡ್ಡ ಕ್ಯಾಮ್ರಾ ಫೇಸ್ ಮಾಡ್ತಿದ್ರಿಂದ. ಓಕೆ, ಎಲ್ಲ ರೆಡಿ ಆಯಿತು. ಇಂದಿನ ವಧುವಿನ ಅಲಂಕಾರದಲ್ಲೇ ಕರ್ಕೊಂಡು ಬಂದು ಪೊಸಿಷನ್ನಲ್ಲಿ ನಿಲ್ಲಿಸಿ ಶಾರ್ಟ್ ಟೆಕ್ ಎಂದರೆ ಆ ವಧುವಿನ ಅಲಂಕಾರದಲ್ಲಿ ಹುಡುಗಿ ತುಂಬ ಮುದ್ದಾಗೇನೋ ಕಾಣ್ತಿದ್ರು. ಆ ಕಾಸ್ಟ್ಯೂಮ್ನಲ್ಲಿ ಇರಬೇಕಾದ ಎಕ್ಸ್ಪ್ರೆಷನ್ ಇರಲಿಲ್ಲ. ಆ ಹಿಂದಿ ನಟ ಇಂದು ಬಳಿ ಬಂದು ಅವಳನ್ನ ಬಳಸಿಡಿದು ಡೈಲಾಗ್ ಹೇಳ್ತಿದ್ರೆ ಹುಡುಗಿಗೆ ಅಲ್ಲಿ ಇರುಸು ಮುರುಸಿನಲ್ಲಿ ಹೇಳ್ಬೇಕಾದ ಡೈಲಾಗ್ ಮರೆತು ತುಂಬ ಟೇಕ್ ತಗೊಂಡ್ಲು. ಇಂದು ಅದೆಷ್ಟು ಕನ್ನಡಿ ಮುಂದೆ ನಿಂತು ಡೈಲಾಗ್ ಪ್ರಾಕ್ಟೀಸ್ ಮಾಡಿದ್ರು ಆ ಹಿಂದಿ ಹುಡುಗ ಅವಳ ಜೊತೆ ಆ್ಯಕ್ಟ್ ಮಾಡೋಕೆ ನಿಂತ್ರೆ ಆ ಹುಡುಗಿ ಎಲ್ಲ ಮರೆತಿದ್ಲು. ಅಲ್ಲೇ ಇದ್ದ ಅಮರ್ ಇಂದು ತುಂಬ ಟೇಕ್ ತಗೊಂಡಿದ್ದು ನೋಡಿ, what happen miss ಇಂದು, ಏನಾದರೂ ಪ್ರಾಬ್ಲಮ್ ಇದ್ರೆ ಹೇಳಿ, ಅದನ್ನು ಕರೆಕ್ಷನ್ ಮಾಡ್ಕೊಳ್ಳೋಣ. ನಿಮ್ಗೇನಾದರೂ ಹೆಲ್ತ್ ಇಶ್ಯೂಸ್ ಇದೆಯಾ? ಇದ್ರೆ you take rest ಎಂದು ಕಾಮಾಗಿ ಹೇಳಿ, you are looking very gorgeous ಎಂದು ಇವತ್ತು ಅವರನ್ನು ಕಳಿಸ್ಕೊಡಿ, ನಾಳೆ ಶೂಟಿಂಗ್ ಇಟ್ಕೊಂಡ್ರೆ ನಡೆಯುತ್ತೆ ಎಂದ. ಲಾರೆನ್ಸ್ ಹುಪ್ಪು ತೀಡಿ ಓಕೆ ಎಂದವನು ಪ್ಯಾಕಪ್ ಎಂದು ನೀ ಹೋಗಿ, ನಾಳೆ ಇದೇ ಶಾಟ್ಗೆ ರೆಡಿಯಾಗಿ ಎಂದು ಕಳಿಸಿದ್ರು. ಇಂದು ಆ ಸೆಟ್ನಿಂದ ಹೊರಗೆ ಬಂದ ಮೇಲೇನೆ ಜೋರಾದ ಉಸಿರು ತಗೊಂಡವಳಿಗೆ ಜೋರಾಗಿ ಅಳಬೇಕು ಅನ್ನಿಸ್ತಿತ್ತು. ಇಂದು ಅದೇ ಬೇಸರದಲ್ಲಿ ಹೊರಗೆ ಇರುವಾಗಲೇ ಭರತ್ ಕುಲಕರ್ಣಿ ಕಾರ್ ಕಳಿಸಿ ಮನೆಗೆ ಡ್ರಾಪ್ ಮಾಡಿ ಎಂದಿದ್ದ ಅವನ ಡ್ರೈವರ್ಗೆ. Car driver, madam Bharat sir ಹೇಳಿದ್ದಾರೆ ಎಂದಾಗಲೂ ಅವಳ ಕಣ್ಣು ಹುಡುಕಿದ್ದು ಬೇರೆನೆ. ಬೇಡ ಸರ್, ನಾನು ಕ್ಯಾಬ್ ಬುಕ್ ಮಾಡಿಕೊಂಡು ಹೋಗ್ತೀನಿ ಎಂದರು. ಆ ಡ್ರೈವರ್ ಬನ್ನಿ ಎಂದು ಕರೀತಿದ್ದ. ಆಗಲೇ ಅಲ್ಲಿ ಒಂದು ಕಾರ್ ಬಂದಿದ್ದು ನೋಡಿ ಹುಡುಗಿಗೆ ಹೋದ ಜೀವ ವಾಪಸ್ ಬಂದ ರೀತಿಯಾಗಿದ್ದು. ಅಗಸ್ತ್ಯ ಆ ಡ್ರೈವರ್ನ ಹಿಂದಿನಿಂದ ತಟ್ಟಿ, ನೀವು ಹೋಗು, ನಿಮ್ಮ ಸರ್ಗೆ ಹೇಳು ಇಂದು ಮೇಡಮ್ನ ಅವರ ರಿಲೇಟಿವ್ ಕರ್ಕೊಂಡೋದ್ರು ಅಂತ ಎಂದು, ಬಾ ಇಂದು ಎಂದು ಅವಳ ಕೈ ಹಿಡಿದು ತನ್ನ ಕಾರ್ನಲ್ಲಿ ಕೂರಿಸಿ ತಾನು ಡ್ರೈವ್ ಮಾಡಿದ. ಆದರೆ ಅಗಸ್ತ್ಯ ಕಾರ್ನಲ್ಲಿ ಕೂತರು ಏನೂ ಕೇಳಿಲ್ಲ. ಇಂದು ಆಗಾಗ ಒಮ್ಮೆ ಅಗಸ್ತ್ಯನ ನೋಡ್ತಾ ಕೂತಿದ್ಲು. ಅಗಸ್ತ್ಯ ಮನೆ ಮುಂದೆ ಕಾರ್ ನಿಲ್ಲಿಸಿ ಹೊರಗೋದ. ಇಂದು ಸೀದಾ ತಮ್ಮ ರೂಮ್ಗೆ ಹೋದವಳ ಕಣ್ಣ ಹಂಚು ಒದ್ದೆಯಾಗಿತ್ತು. ಅಗಸ್ತ್ಯ ಕಿಚನ್ನಿಂದ 2 ಕಪ್ ಕಾಫಿ ಹಿಡಿದು ತನ್ನ ರೂಮ್ಗೆ ಹೋಗಿ ಡೋರ್ ಹಾಕಿ ಒಮ್ಮೆ ರೂಮ್ ಸುತ್ತ ನೋಡ್ದ. ಇಂದು ಬಾಲ್ಕನಿಯಲ್ಲಿ ನಿಂತಿದ್ಲು. ಅಗಸ್ತ್ಯ ಕಾಫಿ ತಗೋ ಎಂದು ಅಲ್ಲೇ 2 ಕಪ್ನು ಟೇಬಲ್ ಮೇಲೆ ಇಡ್ತಾನೆ. ಇಂದು ಸೈಲೆಂಟ್ ಆಗಿ ನಿಂತಿದ್ಲು. ಅಗಸ್ತ್ಯ, ಇಂದು ಏನಾಯ್ತು ಎಂದ. ಇಂದು ಹಿಂದೆ ತಿರುಗಿ ಅವನನ್ನ ತಬ್ಬಿ ಅಳೋಕೆ ಶುರು ಮಾಡಿದ್ಲು. ಅಗಸ್ತ್ಯ ಅವಳು ಯಾವತ್ತೂ ಹೀಗೆ ತಬ್ಬಿದವಳೇ ಅಲ್ಲ, ಅಂಥದ್ರಲ್ಲಿ ಹಾಗೆ ತಬ್ಬಿದ್ದು ನೋಡಿ ತುಸು ಕನ್ಫ್ಯೂಸ್ ಆದ್ರೂ ಯಾಕೆ ಏನಾಯ್ತು ಎಂದ ಮೆಲ್ಲಗೆ.
ಅಳುತ್ತಲಿದ್ದ ಇಂದು, ಪ್ಲೀಸ್ ನಾನು ಈ ಶೂಟ್ ಮಾಡಲ್ಲ, ಹೀಗಾದ್ ಮಾಡಿ ಈ ಶೂಟಿಂಗ್ನ ಕ್ಯಾನ್ಸಲ್ ಮಾಡಿಸಿ, ನನಗಿದೆಲ್ಲ ಆಗಲ್ಲ ಎಂದಳು ಅಳುತ್ತಾ. ಅಗಸ್ತ್ಯ ಅವಳ ತಲೆ ಸವರುತ್ತಾ ಏನು ಮಾತಾಡದೆ ಸೈಲೆಂಟ್ ಆಗಿ ನಿಂತಿದ್ದ. ಕೆಲವು ಸಮಯ ಹುಡುಗಿ ಕೂಡ ಅವನೆದೆಗೆ ಒರಗಿ ನಿಂತೇ ಇದ್ಲು. ಅಗಸ್ತ್ಯ, ಸರಿ, ನಿನ್ನ ಪ್ರಾಬ್ಲಮ್ ಏನು ಅಂತ ಹೇಳು, ಅಷ್ಟು ಈಸಿಯಾಗಿ ಹೀಗೆ ಮಾಡಿರೋ ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡೋಕ್ಕೆ ಆಗಲ್ಲ ಎಂದು ಎಂದ ಮೃದುವಾಗಿ. ಅಗಸ್ತ್ಯನ ಮಾತು ಕೇಳಿದ ಹಿಂದೂ ತನ್ನ ಕಣ್ಣುರಿಸಿ, ಅದು ನನಗೆ ಎಂದು ಏನೋ ಹೇಳಕ್ಕೆ ಹೋದವಳು, ಅಲ್ಲಿ ನನಗೆ ಕಂಫರ್ಟ್ ಝೋನ್ ಇಲ್ಲ, ನನ್ನ ಫೀಲ್ಡ್ ಇದಲ್ಲ, ನನಗೆ ಬೇಡ ಈ ಶೂಟಿಂಗ್ ಎಲ್ಲ ಎಂದಳು. ಅಗಸ್ತ್ಯ ಅವಳನ್ನು ಸರಿಸಿ, ಓಕೆ ಏನಾದರೂ ಮಾಡೋಣ ಎಂದು ಅವಳ ಕಣ್ಣೀರು ತನ್ನ ಹೆಬ್ಬೆಟ್ಟಲ್ಲಿ ಒರೆಸಿ, ಈಗ ಕಾಫಿ ಕುಡಿ, ಸ್ವಲ್ಪ ಫ್ರೆಶ್ ಆಗ್ತೀಯ ಎಂದ. ಇಂದು ಕಾಫಿ ಕುಡಿಯುತ್ತಾ ಇದು ಅಮ್ಮನ ಟೇಸ್ಟ್ ಅಲ್ಲ ಅಂದುಕೊಂಡೆ ಇನ್ನೊಂದು ಸಿಪ್ ಕುಡಿದ್ಲು. ಅಗಸ್ತ್ಯ, ಎಲ್ಲ ಕರೆಕ್ಟ್ ಇದೆಯಾ? ನಿನ್ನಷ್ಟು ಚೆನ್ನಾಗಿ ನನಗೆ ಕಾಫಿ ಮಾಡೋಕ್ಕೆ ಬರಲ್ಲ, ತಕ್ಕ ಮಟ್ಟಿಗೆ ಬಂದಿದೆ ಎಂದು ತನ್ನ ಪಾಡಿಗೆ ತಾನು ಕಾಫಿ ಸಿಪ್ ಮಾಡ್ತಿದ್ದ. ಇಂದು ಅವನ ಕಡೆ ಉಬ್ಬೇರಿಸಿ ನೋಡಿದ್ಲು. ಆದರೆ ಅಗಸ್ತ್ಯ ಮಾತ್ರ ಸುಮ್ಮನೆ ಕಾಫಿ ಸಿಪ್ ಮಾಡ್ತಿದ್ದ. ಇಂದು ತುಂಬ ಚೆನ್ನಾಗಿದೆ, thanks ಎಂದವಳು ಕುಡಿದು ಫ್ರೆಶ್ ಆಗಿ ಸುಮ್ಮನೆ ಕೂರ್ತಾಳೆ. ಅಗಸ್ತ್ಯ ಕೂಡ ಫ್ರೆಶ್ ಆಗಿ ಕೂತು ಲ್ಯಾಪ್ಟಾಪ್ ಹಿಡಿದು ತನ್ನ ಆಫೀಸ್ ಕೆಲಸ ಮುಗಿಸಿದ. ಅಗಸ್ತ್ಯ ಕೆಲಸ ಮುಗಿಸಿದ್ರು ಹುಡುಗಿ ಅದೇ ಮೂಡಿಯಾಗಿ ಏನೋ ಯೋಚಿಸುತ್ತಾ ಕೂತಿರೋದು ನೋಡ್ದ. ಅಗಸ್ತ್ಯ ಎತ್ತೋಗಿ ಅವಳ ಪಕ್ಕ ಕೂತು, ನಿನ್ನ ಪ್ರಾಬ್ಲಮ್ ಬೇರೆ ಇದೆ ಅನ್ಸುತ್ತೆ, ಪರವಾಗಿಲ್ಲ, ಏನೇ ಇದ್ರೂ ನನ್ನ ಹತ್ರ ಶೇರ್ ಮಾಡ್ಕೋ ಎಂದ ಮೃದುವಾಗಿ. ಅಗಸ್ತ್ಯನನ್ನೇ ಒಮ್ಮೆ ನೋಡ್ದ ಎಂದು, ನಾನೊಪ್ಪಿದ್ದು ನಾನೊಬ್ಬಳೇ ಈ ಶೂಟಿಂಗ್ನಲ್ಲಿ ಇರ್ತೀನಿ ಅಂತ, ಬಟ್ ಈಗ ಬೇರೆ ಯಾರೋ ಮೇಲ್ ಮಾಡೆಲ್ ಜೊತೆ ಆ್ಯಕ್ಟ್ ಮಾಡೋಕೆ ಎಂದವಳು ತಲೆ ತಗ್ಸಿ, ನನಗೆ ಇದೆಲ್ಲ ಹಿಂಸೆ ಅನಿಸುತ್ತೆ, ಬೇರೆ ಥರ ಆಗಿದ್ರೆ ನನಗೆ ಅಷ್ಟು ನರ್ವಸ್ ಆಗ್ತಿರ್ಲಿಲ್ಲ, ಬಟ್ ನನಗೆ ಬೇರೆ I mean mail model ಜೊತೆ ಆ್ಯಕ್ಟ್ ಮಾಡೋಕ್ಕೆ ಕಷ್ಟ ಆಗ್ತಿದೆ. ನಾನು ಗುಣ ಇಬ್ಬರು ಯೂಟ್ಯೂಬ್ ಚಾನೆಲ್ ನಡೆಸುತ್ತಿದ್ರು, ಯಾವತ್ತೂ ಈ ಥರ ಹೊರಗಿನ ಪ್ರಪಂಚದ ಮುಂದೆ ಕೂತವರಲ್ಲ. ಎಲ್ಲ ಮೀಡಿಯಾದಲ್ಲೂ ನನ್ನ ವಾಯ್ಸ್ ಅಷ್ಟೇ ಇರೋದು, ಎಲ್ಲೂ ನನ್ನ ಫೇಸ್ ರಿವೀಲ್ ಆಗಿಲ್ಲ ಎಂದವಳ ಕಣ್ಣಂಚು ಹೊತ್ತೆಯಾಗಿತ್ತು. ಅಗಸ್ತ್ಯ ಒಮ್ಮೆ ನಿಟ್ಟುಸಿರು ಬಿಟ್ಟು, ನನ್ನ ಪ್ರಾಬ್ಲಮ್ ಶೂಟಿಂಗ್ ಅಲ್ಲ, ಮೇಲ್ ಮಾಡೆಲ್. ಓಕೆ ಎಂದು ಇಂದುಗೆ ಸಮಾಧಾನ ಮಾಡುವಂತೆ, ನೀನು ಈ ಮೊದಲು ಎಲ್ಲೂ ಹೀಗೆ ಕ್ಯಾಮ್ರಾ ಫೇಸ್ ಮಾಡಿಲ್ಲ ಅಲ್ವಾ, ಅದಕ್ಕೆ ನಿನಗೆ ಈಗ ಅನ್ನಿಸ್ತಿದೆ ಎಂದ. ಇಂದು ಮೂಗೆಳೆದು, ಬೇಡ, ನನಗೆ ಈ ಹಾಡು ಯಾವುದು ಬೇಡ, ನನಗೆ ಕಷ್ಟ ಆಗ್ತಿದೆ ಎಂದವಳು ತನ್ನ ಮಂಡಿಗೆ ಮುಖ ಕೊಟ್ಟು ಕೂತು ಆ ಸೆಟ್ನಲ್ಲಿ ಆದ ಘಟನೆನ ನೆನೆದ್ಲು. ಆ ಮೇಲ್ ಮಾಡೆಲ್ ಇಂದು ಬಲೆ ಸಿಡಿದು ಅವಳ ನಡು ಮೇಲೆ ಇದ್ದ ಸೀರೆ ಸಿರಿಸಿ ಅವನ ಕೈ ಇರಿಸಿದ್ದ.
ಅವನ ನಡೆ ಹಿಂದೂಗೆ ತುಂಬ ಇರಿಟೇಟ್ ಆಯಿತು. ಎಷ್ಟೇ ಸಲ ಟೇಕ್ ತಗೊಂಡ್ರು ಅವನು ಇನ್ನಷ್ಟು ಅವಳ ಸೊಂಟ ಬಳಸೋದು ನೋಡಿ ಹಿಂದೂಗೆ ಹೇಗೆ ಹೇಳೋದು ಗೊತ್ತಾಗದೆ ಡೈಲಾಗ್ ತಡವರಿಸುತ್ತಿದ್ಲು. ಹಿಂದೂ ಮನೆಯಲ್ಲಿ ಊರಲ್ಲಿ ಹಿಂಗೆ ಯಾವನಾದ್ರೂ ಕೈ ಹಾಕಿದ್ರೆ ಮುಖ ಮುತ್ತಿ ಕಿತ್ತೋಗಾಗೆ ಬಾರಿಸ್ತಿದ್ದೆ. ಆದರೆ ಈಗ ಈ ಹ್ಯಾಡ್ ಸಲುವಾಗಿ ಯಾವನದೋ ಜೊತೆಗೆ ಈ ಟಚ್, ಅವನ ಸನಿಹ, ಛೀ, ಇಷ್ಟು ಕಷ್ಟಪಟ್ಟು ಮನಸ್ಸಿಗೆ ಒಪ್ಪದ ಕೆಲಸ ಮಾಡಬೇಡ ಅಂತ ಅನಿಸಿ ನಾನು ಈ ಹ್ಯಾಡ್ನ ಬಿಟ್ಟು ಬಿಡೋದೇ ವಾಸಿ. ನನಗೇನು ಕಮ್ಮಿ ಇಲ್ಲ, ನನ್ನ ಫ್ಯಾಷನ್ ಫೀಲ್ಡ್ನಲ್ಲೇ ನನಗೆ ಜೀವನ ಇದೆ ಎಂದು ಡಿಸೈಡ್ ಮಾಡಿ ಅಗಸ್ತ್ಯನ ಬಳಿ ಈ ಹ್ಯಾಡ್ ಕ್ಯಾನ್ಸಲ್ ಮಾಡಿ ಎಂದು ಕೇಳಿದ್ಲು. ಅಲ್ಲೇ ಇದ್ದ ಅಗಸ್ತ್ಯ ಅವಳು ಮಂಟಿಗೆ ಮುಖ ಕೊಟ್ಟಿರೋದು ನೋಡಿ, ಹಿಂದೂ ಇಲ್ಲಿ ನೋಡು, ನಿನಗೆ ಆ ಆರ್ಟಿಸ್ಟ್ ಏನಾದರೂ ಪ್ರಾಬ್ಲಮ್ ಮಾಡಿದ್ನಾ, I mean misbehave ಮಾಡಿದ್ನಾ ಎಂದ ಉಪ್ಪುಗಂಟಿಗೆ. ಇಂದು ಮುಖ ಎತ್ತಿ, ಯಾಕೆ ಅರ್ಥ ಆಗ್ತಿಲ್ಲ, ಅವನು ಮಿಸ್ಬಿಹೇವ್ ಮಾಡಿದ್ನೋ ಇಲ್ವೋ ಅನ್ನೋದು ಮುಖ್ಯ ಅಲ್ಲ, ಆ ಫೀಲ್ಡ್ನಲ್ಲಿ ಹೀಗೆ ತಪ್ಕೊಂಡು ನಿಂತ್ಕೊಳ್ಳೋದು, ಮೈಕೈ ಮುಟ್ಟೋದು ಸಹಜ, ಅದನ್ನು ನಾವು ತಪ್ಪು ಅನ್ನೋಕ್ಕೆ ಆಗಲ್ಲ. ಆದರೆ ನನಗೆ ಅದೇ ಹಿಂಸೆ ಆಗ್ತಿದೆ. ಯಾವನೋ ಹುಡುಗನ ಕೈಯಲ್ಲಿ ಮೈಕೈ ಮುಟ್ಟಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ ನನಗೆ, ಒಂಥರ ಅಸಹ್ಯ ಆಗುತ್ತೆ. ನಾವು ಹಳ್ಳಿಯವರು, ನಮಗೆ ಸಿಟಿಯವ್ರ ಥರ ಎಕ್ಸ್ಪೋಸ್ ಮಾಡೋಕ್ಕೆ ಬರಲ್ಲ. ಹಾಗೆ ಯಾವನವನ ಜೊತೆಗೆ ಹೀಗೆ ಅಷ್ಟು ಕ್ಲೋಸ್ ಆಗಿ ಇರೋಕ್ಕೆ ನನಗಾಗಲ್ಲ ಎಂದು ಅಕ್ಷರ ಸಹ ತುಸು ಅಳು ಕೋಪದಿಂದ ಕಿಚ್ಚಿದ್ಲು. ಅಗಸ್ತ್ಯ ಅವಳ ಪರಿಸ್ಥಿತಿ ಅರ್ಥ ಮಾಡ್ಕೊಂಡಿಲ್ಲ ಎನ್ನುವಂತೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.